Mama.
ಇಳ್ದ್ಬಿಟ್ರಾ ಮೇಲಿಂದ? ಏನು ತಿಂತಾ ಇದ್ದೀರಾ? ಏನು ತಿಂತಿದ್ದೀರಾ ಮಗನೇ? ಒಬ್ಬಿಟ್ಟು ತಿಂತಾ ಇದ್ದೀರಾ? ಮೂತಿ ಎಲ್ಲ ಮಾಡ್ಕೊಂಡು ಇಲ್ವಾ? ಖಾಲಿನಾ? ಖಾಲಿನಾ? ಇಲ್ವಾ? ಹೇಳು, ತೋರಿಸು. ಇಲ್ವಾ? ಅಯ್ಯೋ, ತಲೆಗೆಲ್ಲ ಮಾಡ್ಕೊಬಿಟ್ಟೈತಿ ಖುಷಿ. ಖಾಲಿ ಇಲ್ಲ ಏನೋ? ಹೆಂಗೆ ಮೊನ್ನೆ ಇಲ್ಲ ಅಂತೆ ನೋಡಿ, ನಿಧಾನ ಮಾತಾಡ್ತಾನೆ ಇಲ್ಲ ಅಂತ. ಬಾ ಅಮ್ಮ ಅನ್ನ. ಅಮ್ಮ
Mama.
ಅಮ್ಮ ಮಾಮ ಅನ್ನೋದಲ್ಲ, ಅಮ್ಮ ಅನ್ಬೇಕು. ಮಾಮ ಊರಲ್ಲಿದ್ದಾನೆ. ಅಮ್ಮ ಹೇಳು. ಅಮ್ಮ ಬಾಯ್. ತಿಂದ್ರಾ? ತಿಂದ್ರಾ? ಏಕಳ ಏಕಳ ಬಾ. ಖಾಲಿನಾ? ಇಲ್ವಾ? ಏ ಇಲ್ಲ. ಇಲ್ವಾ? ಐತಾ?